ದರ್ಶನ್ಗೆ ಹೆಚ್ಚುವರಿ ಹಾಸಿಗೆ ದಿಂಬು ನೀಡ್ತಾ ಇಲ್ಲ ಅನ್ನುವಂಥ ಆರೋಪ ಕೇಳಿಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿಕೊಂಡಿದ್ರು ದರ್ಶನ್ ಪರ ವಕೀಲರು. ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ನಿರ್ಧಾರವಾಗುತ್ತೆ ದರ್ಶನ್ ಅರ್ಜಿಯ ಭವಿಷ್ಯ. ವಾದ ಪ್ರತಿವಾದವನ್ನ ಆಲಿಸಿ ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ನಡೆದಿರುವಂತಹ ವಿಚಾರಣೆ. ಡೆವಿಲ್ ದರ್ಶನ್ ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಜೈಲಧಿಕಾರಿಗಳು ಅನ್ನುವಂತ ಆರೋಪ ಕೇಳಿಬಂದಿತ್ತು. ಇದರ ಬೆನ್ನಲ್ಲೇ ದರ್ಶನ್ ಪರ ವಕೀಲರು ಸುನೀಲ್ ಕುಮಾರ್ ಅವರು ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಂಡಿದ್ರು. ಕೋರ್ಟ್ ಆದೇಶ ಕೊಟ್ಟಿದ್ರು ಕೂಡ ಜೈಲಧಿಕಾರಿಗಳು ದರ್ಶನ್ಗೆ ದಿಂಬು ಹಾಸಿಗೆ ಕೊಡ್ತಾ ಇಲ್ಲ, ಕನಿಷ್ಠ ಸೌಕರ್ಯಗಳನ್ನ ಒದಗಿಸ್ತಾ ಇಲ್ಲ, ಟಾರ್ಗೆಟ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ನ್ಯಾಯಾಲಯ ಕೊಟ್ಟಿರುವಂತ ಆದೇಶವನ್ನ ಉಲ್ಲಂಘನೆ ಮಾಡ್ತಿದ್ದಾರೆ, ಇಲ್ಲಿ ನ್ಯಾಯಾಂಗ ನಿಂದನೆ ಆಗಿದೆ ಅಂತ ಅರ್ಜಿಯನ್ನ ಹಾಕೊಂಡಿದ್ರು. ಆ ಅರ್ಜಿಯ ವಿಚಾರಣೆ ಇವತ್ತು ನಡೆದಿದೆ, ಆದ್ರೆ ಇನ್ನೂ ತೀರ್ಪು ಪ್ರಕಟ ಆಗಿಲ್ಲ. ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ತೀರ್ಪು ಪ್ರಕಟ ಆಗುತ್ತೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ತೀರ್ಪು ಬರಬಹುದು ಅನ್ನುವಂಥ ಕುತೂಹಲ ಇದೆ. ಇವತ್ತು ಏನೆಲ್ಲ ವಿಚಾರಣೆ ಆಯ್ತು ಮತ್ತೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಹೇಗಿತ್ತು ಅಂತ ನಾವು ನೋಡೋದಾದ್ರೆ, ದರ್ಶನ್ ಪರ ವಕೀಲರು ವಾದವನ್ನ ಮಂಡಿಸಿದ್ರು ಸುನೀಲ್ ಕುಮಾರ್ ಅವರು. ದರ್ಶನ್ ಇನ್ನೂ ಕೂಡ ಕ್ವಾರಂಟೈನ್ ನಲ್ಲೇ ಇದ್ದಾರೆ. ಅಂದ್ರೆ ಹದಿನೈದು ಹದಿನಾಲ್ಕು ದಿನಗಳ ಕಾಲ ಮಾತ್ರ ಕ್ವಾರಂಟೈನ್ ಸೆಲ್ ನಲ್ಲಿ ಇಡ್ಲಾಗುತ್ತೆ, ತದನಂತರ ಅವ್ರನ್ನ ಶಿಫ್ಟ್ ಮಾಡಬೇಕು. ಆದ್ರೆ ಇನ್ನೂ ಒಂದು ತಿಂಗಳ ಮೇಲಾದ್ರೂ ಕೂಡ ಅವ್ರನ್ನ ಕ್ವಾರಂಟೈನ್ ನಲ್ಲೇ ಇಡ್ಲಾಗಿದೆ. ಪದೇ ಪದೇ ಕೋರ್ಟ್ಗೆ ಬರೋ ಹಾಗೆ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದವರಿಗೂ ಕೇರಂ ಆಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಧಿಕಾರಿಗಳು ಕೋರ್ಟ್ ಆದೇಶವನ್ನ ಇಲ್ಲಿ ಉಲ್ಲಂಘನೆ ಮಾಡಿದ್ದಾರೆ. ಬೇರೆಯವ್ರಿಗೆ ಸಿಗ್ತಾ ಇರುವಂತ ಸೌಕರ್ಯ ದರ್ಶನ್ ಅವ್ರಿಗೆ ಇಲ್ಲಿ ಸಿಗ್ತಾ ಇಲ್ಲ ಅಂತೇಳಿ ಆರೋಪವನ್ನ ಮಾಡಿದ್ದಾರೆ ದರ್ಶನ್ ಪರ ವಕೀಲರಾಗಿರುವಂತ ಸುನೀಲ್ ಕುಮಾರ್ ಅವರು. ಇನ್ನು ಕ್ವಾರಂಟೈನ್ ಕಾನ್ಸೆಪ್ಟ್ ಬಂದಿದ್ದೇ ಕೋವಿಡ್ ನಂತರ, ಎಸ್ ಒ ಪಿಯಲ್ಲಿ ಇರೋದನ್ನೇ ಕಾಪಿ ಮಾಡಿದ್ದಾರೆ. ಪತ್ನಿ, ಕುಟುಂಬ, ವಕೀಲರ ಭೇಟಿಗೆ ಅವಕಾಶ ಅಂತಾರೆ. ಇದು ಕಾನೂನು ಎಲ್ಲರಿಗೂ ಕೂಡ ಅವಕಾಶ ಕೊಡಲೇಬೇಕು. ಕೋರ್ಟ್ ಆದೇಶದ ನಂತರ ಏನನ್ನೂ ಕೊಟ್ಟಿಲ್ಲ. ದರ್ಶನ್ ಪರ ವಕೀಲರು ಸುನೀಲ್ ಕುಮಾರ್ ಅವರು ವಾದವನ್ನ ಮಂಡಿಸಿದ್ರು. ಇದಕ್ಕೆ ಪ್ರತಿಯಾಗಿ ಸರ್ಕಾರದ ಪರ ವಕೀಲರು ಏನ್ ವಾದ ಮಂಡಿಸಿದ್ರು ಅದನ್ನು ನೋಡೋದಾದ್ರೆ, ಬೆಳಗ್ಗೆ ಸಂಜೆ ಒಂದು ಗಂಟೆ ವಾಕ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀವಿ, ಬೆಡ್ಶೀಟು, ಕಂಬಳಿ, ಲೋಟ, ತಟ್ಟೆ ಎಲ್ಲ ಕೊಟ್ಟಿದ್ದೀವಿ ಅಂತ ಪ್ರತಿವಾದವನ್ನ ಮಂಡಿಸಿದ್ರು. ಇನ್ನು ಜೈಲಿನ ಕೈಪಿಡಿ ಪ್ರಕಾರ ಎಲ್ಲವನ್ನೂ ಕೊಡ್ತಾ ಇದ್ದೀವಿ ನಾವು, ಅದನ್ ಬಿಟ್ಟು ಬೇರೆಯದನ್ನ ನಾವೇನು ಕೊಟ್ಟಿಲ್ಲ. ಕೋರ್ಟ್ನಲ್ಲಿ ಸರ್ಕಾರದ ಪರ ವಕೀಲರು ಈ ರೀತಿಯಾಗಿ ಪ್ರತಿವಾದವನ್ನ ಮಂಡಿಸಿದ್ದಾರೆ. ಒಂದ್ ಕಡೆ ದರ್ಶನ್ ಪರ ವಕೀಲರು ಕೂಡ ವಾದಿಸಿದ್ದಾರೆ, ಯಾತಕ್ಕಾಗಿ ಈ ರೀತಿಯಾಗಿ ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಅವರಿಗೆ ಬೇಕಾಗಿರುವಂತ ಕನಿಷ್ಠ ಸೌಕರ್ಯ ಯಾಕೆ ಕೊಡ್ತಾ ಇಲ್ಲ ಅಂತೇಳಿ. ಮತ್ತೊಂದು ಕಡೆ ಅದಕ್ಕೆ ಪ್ರತಿವಾದವೂ ಕೂಡ ಆಗಿದೆ. ಹಾಗಾದ್ರೆ ಈ ವಾದ ಪ್ರತಿವಾದ ಆಲಿಸಿರುವಂತ ನ್ಯಾಯಾಲಯ ಏನ್ ತೀರ್ಪನ್ನ ಕೊಡ್ಬಹುದು, ಅದು ಕುತೂಹಲ ಕೆಡೆ ಮಾಡ್ಕೊಡ್ತಾ ಇದೆ. ಹತ್ತೊಂಬತ್ತನೇ ತಾರೀಕು ತೀರ್ಪು ಪ್ರಕಟ ಆಗೋ ಸಾಧ್ಯತೆ ಇದೆ.